ಬಿದ್ದಿದ್ದು ನೀನು ನೋವು ಎಂದು ಕಣ್ಣೀರಾಕಿದೆ, ಬಿದ್ದಿದ್ದು ನೀನು ನೋವು ಎಂದು ಕಣ್ಣೀರಾಕಿದೆ. ಆಗಿದ್ದು ನಾನು ನೋವು ಅಂದಾಗ ನೀನು ನನ್ನ ಇಷ್ಟಪಟ್ಟು ಅದನ್ನ ಬಿಟ್ಟು ಇನ್ನೊಬ್ಬನ್ನ ಪ್ರೀತಿ ಮಾಡಿದೆ. ಸತ್ತಕ್ಕೆ ಬೆಲೆ ಇಲ್ಲ, ಜೀವಕ್ಕೆ ಜೀವ ಕೊಡರ್ಗೆ ನ್ಯಾಯನೇ ಇಲ್ಲ. ಬೈಕಲ್ಲಿ ಬಿದ್ದಿದ್ದು ನೀನು ಲಾರಿಗೆ ಸಿಕ್ಕಾಕೊಂಡು ಸಾಯೋದು ಬೇಡ ಅಂತ ನಾನು ನಿನ್ನ ಎತ್ತಿ ನಿಲ್ಲಿಸಿದ್ದೆ. ಬಿದ್ದಿದ್ದು ನೀನು ನೋವು ಎಂದು ಕಣ್ಣೀರಾಕಿದ್ದೆ, ಬಿದ್ದಿದ್ದು ನೀನು ನೋವು ಎಂದು ಕಣ್ಣೀರಾಕಿದ್ದೆ. ಯಾರು ನಿನಗೆ ಸಹಾಯ ಮಾಡಲಿಲ್ಲ, ಆಗ ನಾನು ನಿನಗೆ ಸಹಾಯ, ನೀನೇ ನನಗೆ ಜೀವ ಆದಿದ್ದು ಅಂದಿದ್ದು ಮಾತು ನೀನು ಬಿಟ್ಟೆ ಬಿಟ್ಟಲ್ಲೇ. ನಾನು ಎಂದು ಆ ದಿನ, ನಾನು ಎಂದು ಆ ದಿನ ಇರ್ನಿಲ್ಲಂದ್ರೆ ಕಸವಾಗಿ ಹೋಗ್ತಿದ್ದಲ್ಲೇ. ಅದನ್ನ ನೆಂಬೆಲ್ಲ ಹಾಕ್ಸೋಣ ನಿಮಗೆ ನಾವು ಬೇಕು. ಬಿದ್ದಿದ್ದು ನೀನು ನೋವು ಎಂದು ಕಣ್ಣೀರಾಕಿದ್ದೆ, ಬಿದ್ದಿದ್ದು ನೀನು ನೋವು ಎಂದು ಕಣ್ಣೀರಾಕಿದೆ.